ಬೆಲೆ ಏರಿಕೆಗೂ ಗ್ಯಾರಂಟಿಗೂ ಸಂಬಂಧನೇ ಇಲ್ಲ. ಇವರು ಸೆಂಟ್ರಲ್ಲಿ ಸೆಂಟ್ರಲ್ಲಿ ನಡೆಸ್ಲಿಕ್ಕಾಗಿ ಇವರಿಗೆ ಗ್ಯಾಸಿಗೆ ಜಾಸ್ತಿ ಮಾಡಬೇಕಾಯಿತು. ಅದೇ ರೀತಿ ಇಲ್ಲಿ ಸ್ಟೇಟ್ ನಡೆಸ್ಲಿಕ್ಕೂ ಬೇಕಲ್ಲ. ಗ್ಯಾರಂಟಿಗೂ ಇದಕ್ಕೆ ಕನೆಕ್ಷನ್ ಏನಿದೆ? ಗ್ಯಾರಂಟಿಯಿಂದ ನಮಗೆ ಹತ್ತು ಕೆ ಜಿ ಅಕ್ಕಿ ಸಿಗ್ತಾ ಇದೆ, ಕರೆಂಟಿಂದು ಸಿಕ್ಸ್ ಸೆವೆನ್ ಹಂಡ್ರೆಡ್ ರುಪೀಸ್ ನಮಗೆ ಕಡಿಮೆ ಆಗ್ತಾ ಇದೆ, ಕೆಲವೊಬ್ಬರಿಗಂತೂ ಫ್ರೀ ಆಗ್ತಾ ಇದೆ. ಮತ್ತು ಹೆಣ್ಮಕ್ಳಿಗೆ ಎರಡು ಎರಡು ಸಾವಿರ ರೂಪಾಯಿ ಬರ್ತಿದೆ, ಬಸ್ ಫ್ರೀ ಆಗ್ತಾ ಇದೆ. ಅದಕ್ಕೂ ಈ ನಾಲ್ಕು ರೂಪಾಯಿಗೆ ಸಂಬಂಧ ಏನು ಬಂತು? ಇವ್ರು ಮಾತ್ರ ಏನು ಎಷ್ಟು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಎಲ್ಲ ಹೆಣ್ಮಕ್ಳು ಎಲ್ಲರೂ ಪ್ರತಿಯೊಬ್ಬರು ಜನಗಳು ಇವೆಲ್ಲ ಗ್ಯಾರಂಟಿ ಕೊಡಿಂದ ಸೋಂಬೇರಿಗಳಾಗಿದೆ ಅಂತೆ. ಇವ್ರು ಮಾತ್ರ ಎ ಸಿಲಿ ಇರಬೇಕು, ಇವ್ರು ಮಾತ್ರ ಫ್ಯಾನಲ್ಲಿ ಇರಬೇಕು, ನಾವುಗಳು ನಾಲ್ಕು ಜನ ಸೋಂಬೇರಿಗಳಾಗಬಾರ್ದಾ? ಇವ್ರುಗಳಿಗೆ ಕೊಡಲಿಕ್ಕೆ ಯೋಗ್ಯತೆ ಇರಲಿಲ್ಲ, ಇವ್ರು ಕೊಟ್ಟಿಲ್ಲ. ಇಲ್ಲಿಂದ ಸ ಕಾಂಗ್ರೆಸ್ಸಿಂದ ಬಂದಿದೆ, ಖುಷಿಯಾಗಿದೆ. ಅದಕ್ಕೂ ಇದಕ್ಕೂ ಸಂಬಂಧ ಏನು ಬಂತು? ಇವ್ರು ಮಾತ್ರ ಸುಖವಾಗಿರ್ಬೇಕು, ನಾವುಗಳು ಹೀಗೆ ಇರಬೇಕಾ ದಣಿಕೊಂಡು? ನಾವು ದುಡ್ಕೊಂಡೇ ಇರಬೇಕಾ ಜೀವನ ಪರ್ಯಂತ? ನಾವು ನಾಲ್ಕು ದಿನ ಸೋಂಬೇರಿಗಳಾಗ್ತೀವಿ ಬಿಡ್ರಿ. ನಾವು ಎಷ್ಟು ಹೆಣ್ಮಕ್ಳು ಎರಡು ಸಾವಿರದಿಂದ ಎಷ್ಟು ಜನ ಎಷ್ಟು ಒಳ್ಳೇದಾಗ್ತಾ ಇದೆ ಗೊತ್ತಾ? ಎಷ್ಟೋ ಮಕ್ಕಳಿಗೆ ಒಂದೊಂದು ಕೆಲವೊಂದು ವಸ್ತುಗಳನ್ನ ಕೊಡಲಿಕ್ಕೆ, ಕೆಲವೊಂದು ವಸ್ತು ಎಲ್ಲದಕ್ಕೂ ನಮ್ಗೆ ಅನುಕೂಲ ಆಗ್ತಾ ಇದೆ. ಯಾಕೆ ಆಗಬಾರ್ದು? ಆಗಲಿ ಬಿಡಿ.